ಶಹರ್ ಪೊಲೀಸ್ ಠಾಣೆಯಲ್ಲಿ ಮೊನ್ನೆ ದಿವಸ ಜಿತೇಂದ್ರ ಮಂಗಳೇಕರ್ ಅನ್ನೋರು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಇವರು ಮಹಾಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕ್ ಗೋಕಾಕ್ ಬೇಸಿರುವಂತಹ ಮಹಾಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕ್ನ ಚೇರ್ಮನ್ರು ಇವರ ಕಂಪ್ಲೇಂಟ್ ಪ್ರಕಾರ ಸಾಗರ್ ಮತ್ತು ಇತರ ಅದನ್ನ ಹದಿಮೂರು ಜನ ಆರೋಪಿಗಳು ಒಟ್ಟು ಹದಿನಾಲ್ಕು ಜನ ಆರೋಪಿತರು ಎರಡ್ ಸಾವಿರದ ಇಪ್ಪತ್ತೊಂದನೇ ವರ್ಷದಿಂದ ಇಲ್ಲಿವರೆಗೂ ಆರು ಕೋಟಿಯನ್ನು ಎಫ್ ಡಿ ಆಗಿ ಇಟ್ಟು ಅದರ ಮೂಲದ ಮೇಲೆ ಈ ಹದಿನಾಲ್ಕು ಜನ ಆರೋಪಿಗಳು ತಮ್ಮ ಅಕೌಂಟಿಗೆ ಲೋನ್ ತೆಗೆದುಕೊಂಡು ಒಟ್ಟು ಎಪ್ಪತ್ನಾಲ್ಕು ಕೋಟಿ ಎಂಬತ್ತಾರು ಲಕ್ಷ ಇದನ್ನ ಮರಳಿ ತಿರುಗಿಸದೆ ತಮ್ಮ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ಒಬ್ಬರ ಜೊತೆ ಇನ್ನೊಬ್ರು ಶಾಮೀಲಾಗಿ ಬ್ಯಾಂಕಿಗೆ ವಂಚನೆ ಮಾಡಿದಾರಂಥ ಒಂದು ಕಂಪ್ಲೇಂಟ್ ಮೇಲೆ ನಾವು ಆಲ್ರೆಡಿ ಪ್ರಕರಣ ದಾಖಲು ಮಾಡಿಕೊಂಡು ತನಿಖೆ ನಡೆಸ್ತಾ ಇದ್ದೀವಿ ಇಲ್ಲಿವರೆಗೂ ಕಂಡು ಮಾಹಿತಿ ಪ್ರಕಾರ ಈ ಬ್ಯಾಂಕ್ಗೆ ಒಟ್ಟು ಆರು ಬ್ರಾಂಚ್ ಇದಾವೆ ನಮ್ಮ ಜಿಲ್ಲೆಯಲ್ಲಿ ಇದಷ್ಟೇ ಇವರ್ದು ಇರತಕ್ಕಂಥದ್ದು ಬ್ರಾಂಚ್ಗಳು ಸುಮಾರು ಮೂರು ಸಾವಿರಕ್ಕಿಂತ ಹೆಚ್ಚಿನ ಠೇವಣಿದಾರರು ಇದಾರೆ ಗೋಕಾಕಲ್ಲಿ ಎರಡು ಬ್ರಾಂಚು ನಿಪ್ಪಾಣಿಯಲ್ಲಿ ಒಂದು ಬೆಳಗಾವಲ್ಲಿ ಒಂದು ಚಿಕ್ಕೋಡಿಯಲ್ಲಿ ಒಂದು ಮತ್ತೆ ಘಟಪ್ರಭದಲ್ಲಿ ಒಂದಿರತಕ್ಕಂಥದ್ದು ಆದ್ರೆ ಈ ಎಲ್ಲ ಫ್ರಾಡ್ ಅಥವಾ ಚೀಟಿಂಗ್ ಆಗಿರ್ತಕ್ಕಂಥದ್ದು ಗೋಕಾಕ್ ನಗರದ ಗುರುವಾರಪೇಟೆಲಿರತಂಥ ಮೇನ್ ಬ್ರಾಂಚ್ ಅಲ್ಲಿ ಇದರಲ್ಲಿ ಮತ್ತೊಬ್ಬ ಆರೋಪಿ ವಿಶ್ವನಾಥನ್ ಅಂತವನು ಅದೇ ಬ್ರಾಂಚ್ ನ ಮ್ಯಾನೇಜರ್ ಕೂಡ ಆಗಿದ್ದ ಸೊ ಮೇಲ್ನೋಟಕ್ಕೆ ಅಲ್ಲಿರ್ತಕ್ಕಂಥ ಮ್ಯಾನೇಜರು ಟಿಯೂನು ಮತ್ತೆ ಇತರೆ ಕ್ಲರ್ಕ್ಗಳು ಎಲ್ಲರೂ ಸೇರಿಸಿ ವ್ಯವಸ್ಥಿತವಾಗಿ ಒಂದು ಸಂಚಲನ ರೂಪಿಸಿ ಸುಮಾರು ಎಪ್ಪತ್ನಾಲ್ಕು ಕೋಟಿ ಎಂಬತ್ತಾರು ಲಕ್ಷ ಸಾಲವನ್ನು ತೆಗೆದುಕೊಂಡು ಇವರಿಗೆ ಮೋಸ ಮಾಡಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ ಆದ್ರೆ ಬ್ಯಾಂಕ್ನವರು ಕಳೆದ ಏಪ್ರಿಲ್ನಲ್ಲಿಯೇ ಈ ಮಾಹಿತಿ ಗೊತ್ತಾಗಿದ್ರು ಕೂಡ ಅವರು ಪೊಲೀಸರ ಗಮನಕ್ಕೆ ತರದೆ ತಾವೇ ಹ್ಯಾಂಡಲ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು ಅದು ಅವರಿಗೆ ಬಿಟ್ಟಿರ್ತಕ್ಕಂಥದ್ದು ಆದ್ರೆ ಇವಾಗ ಯಾವಾಗ ಈ ಹದಿನಾಲ್ಕು ಆರೋಪಿಗಳು ಅವ್ರ ಕೈಗೆ ಸಿಗ್ಲಿಲ್ವೋ ಆವಾಗ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಈಗಾಗಲೇ ನಾವು ಮೂರು ತಂಡಗಳನ್ನ ನಾವು ರಚಿಸಿದೀವಿ ಒಂದು ಡಿ ಎಸ್ ಪಿ ನೇತೃತ್ವದಲ್ಲಿ ಇನ್ನೊಂದು ಮೂಡಲಿಗೆ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಮತ್ತೆ ಮೊನ್ನ ಮತ್ತೊಂದು ಪಿ ಎಸ್ ಐ ಗೋಕಾಕ್ ಅವರ ನೇತೃತ್ವದಲ್ಲಿ ಆರೋಪಿಗಳನ್ನ ಪತ್ತೆ ಹಚ್ಚಲಿಕ್ಕೆ ನಾವು ಎಲ್ಲ ಪ್ರಯತ್ನ ಮಾಡ್ತಾ ಇದ್ವಿ ಅದಕ್ಕಿಂತ ಮುಖ್ಯವಾಗಿ ಒಂದು ಟೀಮು ನಮ್ದು ಈ ಆರೋಪಿಗಳು ಎಲ್ಲೆಲ್ಲಿ ಈ ದುಡ್ಡನ್ನ ಉಪಯೋಗಿಸಿಕೊಂಡು ಎಲ್ಲೆಲ್ಲಿ ಆಸ್ತಿಯನ್ನ ಮಾಡಿದ್ದಾರೆ ಅದ್ರ ಮಾಹಿತಿಯನ್ನ ತೆಗಿತಾ ಇದ್ದೀವಿ ಆ ಇದು ಎನಿವೆ ತುಂಬಾ ಸೀರಿಯಸ್ ಕೇಸು ಮತ್ತೆ ಹತ್ತು ಕೋಟಿಗಿಂತ ಹೆಚ್ಚಿನ ಫೈನಾನ್ಷಿಯಲ್ ಫ್ರಾಡ್ ಆಗಿರೋದ್ರಿಂದ ನಾವು ತಕ್ಷಣ ಸರ್ಕಾರಕ್ಕೆ ಇದನ್ನ ಟ್ರಾನ್ಸ್ಫರ್ ಮಾಡಲಿಕ್ಕೆ ಕೂಡ ಪತ್ರ ಬರೆದಿದ್ದೀವಿ ಬಟ್ ಅಲ್ಲಿವರೆಗೂ ನಮ್ಮ ಜಿಲ್ಲಾ ಪೊಲೀಸ್ ವತಿಯಿಂದ ಏನೇನು ಕ್ರಮ ತಗೊಳ್ಬೇಕು ಅದೆಲ್ಲವನ್ನು ನಾವು ತಗೊಳ್ತಾ ಇದ್ದೀವಿ ಅದು ಅವ್ರದ್ದು ಠೇವಣಿ ಮತ್ತೆ ಅದೇನಿದೆ ಅದರದ್ದು ಮಾಹಿತಿಯನ್ನು ಸಂಗ್ರಹಿಸ್ತಾ ಇದ್ದೀವಿ ಏನು ಸಪೋರ್ಟ್ ಬೇಕು ಲೀಗಲ್ ನಾವು ಅದನ್ನ ಕೊಡ್ತೀವಿ ಹದ್ನಾಲ್ಕು ಜನ ಒಬ್ಬರು ಇಲ್ಲ ಊರಲ್ಲಿ ಕೇವಲ ಎರಡು ದಿವಸ ಆಯ್ತು ಮತ್ತೆ ಗೊತ್ತಿರುವ ಹಾಗೆ ನೆನ್ನೆ ದಿವಸ ಇಡೀ ಜಿಲ್ಲೆಯಲ್ಲಿ ಸುಮಾರು ಹದಿನೇಳುನೂರ ಮೊನ್ನೆ ದಿವಸ ಹದಿನೇಳನೂರ ಆರು ಗಣಪತಿಗಳ ವಿಸರ್ಜನೆ ಕೂಡ ಆಗಿತ್ತು ಆರೋಪಿಗಳ ಇದನ್ನ ಏನಂತಾರೆ ಆಸ್ತಿಯನ್ನ ನಾವು ಐಡೆಂಟಿಫೈ ಮಾಡ್ತಿದೀವಿ ಅವರಲ್ಲಿ ಸ್ಟ್ರೈಕ್ ಮಾಡೋ ಬದಲಿ ನಮ್ಗೆ ಅವರು ಅವರ ಆರೋಪಿಗಳದ್ದು ಏನು ಆಸ್ತಿ ಎಲ್ಲೆಲ್ಲಿದೆ ಅನ್ನೋಂತ ಮಾಹಿತಿ ಕೊಟ್ರೆ ಅದು ಅವರಿಗೆ ವರದಾನ ಆಗಲಿದೆ ಸೊ ಇಟ್ ಈಸ್ ಬೆಟರ್ ದಟ್ ಅವ್ರ ಜೊತೆ ಕೈ ಜೋಡಿಸ್ಕೊಂಡು ತನಿಖೆಗೆ ಸಹಕಾರ ನೀಡಿ